ಒಂದು ಅತ್ಯಾಚಾರ ಕೇಸನ್ನು ರಾಜಿ ಪಂಚಾಯತಿಗೆ ಮಾಡಿ ಮುಗಿಸುವುದಾದರೆ ಮತ್ತೆ ಕೋರ್ಟು ಪೊಲೀಸ್ ಸ್ಟೇಷನ್ ಇರುವುದು ಯಾಕೆ? ಸುಳ್ಯದ ಒಂದು ಹಿಟ್ ಅಂಡ್ ರನ್ ಕೇಸನ್ನು ಆರೋಪಿ ಸಿಕ್ಕಿಲ್ಲ ಅಂತ ಹೇಳುವಾಗ ಆರೋಪಿಯ ತಂದೆಯನ್ನು ಹಿಡ್ಕೊಂಡು ಬನ್ನಿ ಅಂತೇಳಿ ಇದೇ ಅಶೋಕ್ ರೈ ಅವರು ಆ ಪೊಲೀಸ್ನವರಿಗೆ ಒತ್ತಡ ಹಾಕ್ತಾರೆ. ಆರೋಪಿಯ ತಂದೆ ತಾಯಿ ಎಲ್ಲರೂ ಬದುಕಿದ್ದಾರೆ, ಅವರ ಮನೆ ಕೂಡ ಇದೆ. ಮಗುವನ್ನು ತಗೊಂಡು ಹೋಗಿ ಆ ಮಗುವಿನ ತಂದೆಯ ಮನೆಗೆ ಬಿಡಬೇಕು. ಯಾರು ಇದರ ಜವಾಬ್ದಾರಿ ಶಾಸಕರು ವಹಿಸಬೇಕು. ಇವನ್ನು ತಪ್ಪಿಸಿ ಬೇರೆ ಎಲ್ಲಿಲ್ಲ, Puttur ಇನ Congress ಇನ ನಾಯಕರ ಮನೆಯನ್ನು ಸರ್ಚ್ ಮಾಡಿದರೆ ಈ ಆರೋಪಿ ಸಿಗ್ತಾನೆ. ಯಾಕೆಂದರೆ ಇವನು ತಪ್ಪಿಸಲಿಕ್ಕೆ ಮೂಲ ಕಾರಣ Congress ಇನ ನಾಯಕರು. Puttur ಇನ ಬ್ಲಾಕ್ Congress ಯಾಕೆ ಮಾತನಾಡೋದಿಲ್ಲ? Puttur ಇನ ಮಹಿಳಾ Congress ಎಲ್ಲಿದೆ? Puttur ಇನ ಸ್ಟೂಡೆಂಟ್ Congress ಎಲ್ಲಿದೆ? ಯಾಕೆ ಮಾತನಾಡೋದಿಲ್ಲ? ಮಂಗಳೂರಿಂದ ಬಂದು ಪ್ರತಿಭಾ ಕುಲಾಯಿ ಮಾತನಾಡೋದಾದರೆ Puttur ಇನ Congress ಎಲ್ಲಿ ಹೋಗಿದೆ? BJP ಯ ನಗರಸಭೆ ಸದಸ್ಯನಿಗೂ Congress ಇನ ಶಾಸಕರಿಗೆ ಸಂಬಂಧ ಏನು? ನಾನು ಹಿಂದೆನೇ ಹೇಳಿದ್ದೆ, Congress ಪಕ್ಷದಿಂದ ಗೆದ್ದು ಗೆಲ್ಲಿಸಿ, ನಾವು ಕಷ್ಟಪಟ್ಟು ಗೆಲ್ಲಿಸಿ, ನಮ್ಮ ಪರ ಇಲ್ಲ, BJP ಪರ ಇರುವುದು ಅಂತೇಳಿ. ಇದು ಶಾಸಕರು ಒಂದು ವೇಳೆ ಅಲ್ಲಿ ಪೊಲೀಸ್ ಇಲಾಖೆಗೆ ಆ ಕುಟುಂಬಕ್ಕೆ ಒತ್ತಡ ಹಾಕಿಲ್ಲ ಆದರೆ ಇವತ್ತು ಆ ಹೆಣ್ಣು ಮಗಳು ಮದುವೆಯಾಗಿ ಆ ಮಗುವಿಗೆ ತಂದೆ ಇರ್ತಿತ್ತು. ನಮ್ಮ ಶಾಸಕರ ಮೇಲೆ ನಮಗೆ ಕೋಪ ಇಲ್ಲ, ವೈಯಕ್ತಿಕವಾಗಿ ಕೋಪ ಇಲ್ಲ. ಇಂಥ ವಿಚಾರವನ್ನು ಕೈ ಹಾಕುವಾಗ ಅವರು ಸ್ವಲ್ಪ ಆಲೋಚನೆ ಮಾಡಬೇಕು. ಪಕ್ಷ ಕಟ್ಟಿದ್ದು ನಾವು, ಅವರು ಪಕ್ಷ ಕಟ್ಟಲಿಲ್ಲ. ಅವರು ಬಂದದ್ದು 2 ವರ್ಷ ಆಗಿದಷ್ಟೇ. ನಾವು ಪಕ್ಷ ಕಟ್ತಾ ಇರೋದು, ನಾವು ಜೀವನ ಪೂರ್ತಿ Congress ಪಕ್ಷಕ್ಕೆ ದುಡಿದು ನಾವು ಮುಂದೆ ಇಲ್ಲಿ Congress ಶಾಸಕ ಆಗಬೇಕಂತೇಳಿ ನಾವು ಕಾಯ್ತಾ ಇರೋದು. ಇತ್ತೀಚೆಗೆ Puttur ಲ್ಲಿ ಆದಂಥ ಘಟನೆ ಎಲ್ಲರಿಗೆ ಗೊತ್ತಿರುವ ವಿಚಾರ. Puttur ಲ್ಲಿ ಒಂದು BJP ನಗರಸಭೆ ಸದಸ್ಯರ ಮಗ ಪ್ರೀತಿಸಿ ಒಂದು ಹೆಣ್ಣು ಮಗಳಿಗೆ ಅತ್ಯಾಚಾರ ಮಾಡಿ ಮಗು ಹುಟ್ಟಿಸಿದ್ದಾನೆ. ಆ ಮಗು ಹುಟ್ಟಿಸಿದ ಆ ಹೆಣ್ಣು ಮಗಳಿಗೆ ಗರ್ಭಿಣಿ ಆಗಿದ್ದ ವಿಚಾರ ಆ ಹೆಣ್ಣು ಮಗಳನ್ನ ತಾಯಿಯೇ ಖುದ್ದು ಬಂದು ಮಾಧ್ಯಮದ ಮುಂದೆ ಹೇಳಿದ್ದಾರೆ. ನಮಗೆ ಅನ್ಯಾಯ ಆಗಿದೆ, ಹಿಂದೂ ಸಂಘಟನೆಯಿಂದ ಅನ್ಯಾಯ ಆಗಿದೆ, ನಮಗೆ ಶಾಸಕರಿಂದ ಅನ್ಯಾಯ ಆಗಿದೆ, ಶಾಸಕರು ನ್ಯಾಯ ತೆಗೆಸಿಕೊಡ್ಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತೇನೆ ಅಂತೇಳಿ ಅವರೊಂದು ಶಾಸಕರ ಮೇಲೆ ಒಂದು ಆರೋಪ ಕೂಡ ಮಾಡಿದ್ದಾರೆ. ಮೇಲ್ನೋಟಕ್ಕೆ ಶಾಸಕರು ಕೂಡ ಮರು ದಿವಸ ಅದೇ ದಿವಸನ ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ. ನನ್ನ ಹತ್ರ ಬಂದಿದ್ದೌದು, ನಾನು ಈ ಥರ ಮಾತನಾಡಿದೌದು, ತಪ್ಪು ಶಾಸಕರು ಮಾತನಾಡಿದ್ದು. ಒಂದು ಅತ್ಯಾಚಾರ ಕೇಸನ್ನು ರಾಜಿ ಪಂಚಾಯತಿಗೆ ಮಾಡಿ ಮುಗಿಸುವುದಾದರೆ ಮತ್ತೆ ಕೋರ್ಟು ಪೊಲೀಸ್ ಸ್ಟೇಷನ್ ಇರುವುದು ಯಾಕೆ? ಪೊಲೀಸ್ ಸ್ಟೇಷನ್ಗೆ ಒಂದು ಹೆಣ್ಣು ಮಗಳು ಕಂಪ್ಲೇಂಟ್ ಕೊಡಲಿಕ್ಕೆ ಬಂದಾಗ ಪೊಲೀಸ್ನವರು ಅದು ನೋಡಬೇಕಿತ್ತು. ಅದಕ್ಕೆ ಶಾಸಕರು, ಜನಪ್ರತಿನಿಧಿ, ರಾಜಕಾರಣಿಗಳು, ದೊಡ್ಡ ದೊಡ್ಡ ದಂಡ ನಾಯಕರು ಅದಕ್ಕೆ ಕೈ ಹಾಕಬಾರದು. ಯಾಕೆಂದರೆ ಅದು ಕಾನೂನು ನೋಡಬೇಕು. ಕಾನೂನನ್ನು ರಾಜಕಾರಣಿಗಳು ಮುಗಿಸುವುದಾದರೆ ಮತ್ತು ಕೋರ್ಟು 5 ವರ್ಷ 10 ವರ್ಷ ಕೋರ್ಟಲ್ಲಿ ಸಣ್ಣ ಸಣ್ಣ ಕೇಸಿನ ವಿಚಾರದಲ್ಲ ಕೋರ್ಟಲ್ಲಿ ಅಲದಾಡ್ತಾ ಇರ್ತಾರೆ ಜನರು. ನಮ್ಮಂಥವರಿಗೆ, ಸಾಮಾನ್ಯ ವ್ಯಕ್ತಿಗಳಿಗೆ ಸುಳ್ಳು ಸುಳ್ಳು ಕೇಸ್ ಹಾಕಿ ಕೋರ್ಟಿಗೆ ಆರೋಪಿಗಳನ್ನು ಬಂಧಿಸಿ ಬಿಡಬೇಡಿ ಅಂತೇಳಿ ಬೊಬ್ಬೆ ಹಾಕ್ತಾರೆ. ಒಂದು ಹಿಟ್ ಅಂಡ್ ರನ್ ಕೇಸ್, ಸುಳ್ಯದ ಒಂದು ಹಿಟ್ ಅಂಡ್ ರನ್ ಕೇಸನ್ನು ಆರೋಪಿ ಸಿಕ್ಕಿಲ್ಲ ಅಂತ ಹೇಳುವಾಗ ಆರೋಪಿಯ ತಂದೆಯನ್ನು ಹಿಡ್ಕೊಂಡು ಬನ್ನಿ ಅಂತೇಳಿ ಇದೇ ಅಶೋಕ್ ರೈ ಅವರು ಆ ಪೊಲೀಸ್ನವರಿಗೆ ಒತ್ತಡ ಹಾಕ್ತಾರೆ. ಅದೇ ಥರ ಇದೇ ಆರೋಪಿಯನ್ನು ಬಂಧಿಸಲಿಕ್ಕೆ ಪೊಲೀಸ್ ಇಲಾಖೆಗೆ ಒತ್ತಡ ಮಾಡಬೇಕಲ್ಲ. ಈ ಅತ್ಯಾಚಾರಿ ತಪ್ಪಿಸಲಿಕ್ಕೆ ಕಾರಣಕರ್ತರು ಇದೇ ಶಾಸಕರು ತಾನೆ. ಅವತ್ತು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಲಿಕ್ಕೆ ಬಂದಾಗ ಪೊಲೀಸ್ನವರೆಲ್ಲ ನೋಡ್ಕೊಳ್ಳಿ ಅಂತ ಹೇಳಿ ಬಿಡಬೇಕಿತ್ತು. ಅವರು ಮದುವೆ ಆಗ್ತಾರೆ, ಆರೋಪಿ ಹೇಳಿದ ಮಾತನ್ನು ಕೇಳಿ ಇವರೇ ಯಾಕೆ ಭರವಸೆ ಕೊಟ್ಟರು? ಯಾರೋ ಆರೋಪಿಗಳು ಯಾವತ್ತಾದರೂ ಸತ್ಯ ಹೇಳ್ತಾರ? ಅವರು ಆತ್ಮರಕ್ಷಣೆಗೋಸ್ಕರ ಸುಳ್ಳು ಹೇಳ್ತಾರೆ. ಆಯಿತು, ಅಲ್ಲಿ ಇವರೇ ಒಪ್ಪಿದ್ದಾರೆ ಶಾಸಕರು. ಆರೋಪಿಯ ತಂದೆ ನನಗೆ ಫೋನ್ ಮಾಡಿದರು, ಈ ಥರ ಘಟನೆ ಆಗಿದೆ ಅಂತ ಹೇಳಿ ಆರೋಪಿಯ ತಂದೆ ಫೋನ್, ಆರೋಪಿಯ ತಂದೆಯನ್ನು ಮಾತು ಕೇಳಿ ಆ ಸಂತ್ರಸ್ತೆ ಹೆಣ್ಣು ಮಗಳ ತಾಯಿಗೆ ಯಾಕೆ ಭರವಸೆ ಕೊಟ್ಟರು? ಭರವಸೆ ಕೊಟ್ಟ ನಂತರ ಮದುವೆ ಮಾಡಿಸಿಕೊಡ್ಬೇಕು. ಆಯ್ತು, ಇನ್ನೂ ಕಾಲ ಮಿಂಚಿಲ್ಲ. ಆ ಹೆಣ್ಣು ಮಗಳು ಬದುಕಿದ್ದಾಳೆ, ಆ ಮಗು ಬದುಕಿದೆ, ಆ ಮಗುವಿನ ತಂದೆ ಬದುಕಿದೆ, ಆ ಮಗುವಿನ ತಂದೆ, ಆರೋಪಿಯ ತಂದೆ ತಾಯಿ ಎಲ್ಲರೂ ಬದುಕಿದ್ದಾರೆ, ಅವರ ಮನೆ ಕೂಡ ಇದೆ. ಮಗುವನ್ನು ತಗೊಂಡು ಹೋಗಿ ಆ ಮಗುವಿನ ತಂದೆಯ ಮನೆಗೆ ಬಿಡಬೇಕು. ಯಾರು ಇದರ ಜವಾಬ್ದಾರಿ ಶಾಸಕರು ವಹಿಸಬೇಕು. ಶಾಸಕರು ತಾನೇ ಆರೋಪಿ ತಪ್ಪಿಸಲಿಕ್ಕೆ ಕಾರಣಕರ್ತರು. ಅವತ್ತೇ ಪೊಲೀಸ್ ಸ್ಟೇಷನ್ಗೆ ಬಂದು ನೀವು ಕೇಸ್ ಮಾಡಿ ಅವನನ್ನು ಬಂಧಿಸಿ ಅಂತ ಹೇಳ್ತಿದ್ರೆ ಇವತ್ತು ತಪ್ಪಿಸಲಿಕ್ಕೆ ಅವಕಾಶ ಇಲ್ಲ ಆಯ್ತಲ್ಲ. ಈಗ ತಪ್ಪಿಸಿದ್ದಾನಲ್ಲ, ಇವನು ತಪ್ಪಿಸಿ ಬೇರೆ ಎಲ್ಲಿಲ್ಲ. Puttur ಇನ Congress ಇನ ನಾಯಕರ ಮನೆಯನ್ನು ಸರ್ಚ್ ಮಾಡಿದರೆ ಈ ಆರೋಪಿ ಸಿಗ್ತಾನೆ. ಯಾಕೆಂದರೆ ಇವನು ತಪ್ಪಿಸಲಿಕ್ಕೆ ಮೂಲ ಕಾರಣ Congress ಇನ ನಾಯಕರು Puttur ಇನ. ಇದು ಬೇರೆ ರಾಜ್ಯದ ನಾಯಕರ ಗಮನಕ್ಕೆ ಇಲ್ಲ. ಯಾಕೆಂದರೆ ಇಲ್ಲಿ ಯಾಕೆ ಪೊಲೀಸ್ Puttur ಇನ ಬ್ಲಾಕ್ Congress ಯಾಕೆ ಮಾತನಾಡೋದಿಲ್ಲ? Puttur ಇನ ಮಹಿಳಾ Congress ಎಲ್ಲಿದೆ? Puttur ಇನ ಸ್ಟೂಡೆಂಟ್ Congress ಎಲ್ಲಿದೆ? ಯಾಕೆ ಮಾತನಾಡೋದಿಲ್ಲ? ಮಂಗಳೂರಿಂದ ಬಂದು ಪ್ರತಿಭಾ ಕುಲಾಯಿ ಮಾತನಾಡೋದಾದರೆ Puttur ಇನ Congress ಎಲ್ಲಿ ಹೋಗಿದೆ? ಆದ ಕಾರಣ ಇದು ನಮ್ಮ ರಾಜ್ಯ ಮಟ್ಟದ Congress ನಾಯಕರ ಗಮನಕ್ಕೆ ಇಲ್ಲ. ಇಲ್ಲಿ Congress ಪಕ್ಷಕ್ಕೆ ತೊಂದರೆ ಆಗಿದೆ. ಈ ವಿಚಾರದಲ್ಲಿ ಶಾಸಕರು ಯಾವುದೇ ಕಾರಣಕ್ಕೆ ಕೈ ಹಾಕಬಾರ್ದಿತ್ತು. BJP MLC ಇಲ್ಲವ Puttur ಲ್ಲಿ? BJPಯ ಸಂಸದ ಇಲ್ಲವ? BJP ಅವರು ಕೈ ಹಾಕಬೇಕಿತ್ತು, ಅವ್ರ ಹತ್ರ ಹೋಗಬೇಕಿತ್ತು. BJP ನಗರಸಭೆ ಸದಸ್ಯನ ವಿಚಾರ, Congress ಇನ ನಗರಸಭೆ ಸದಸ್ಯನ ವಿಚಾರ ಅಲ್ಲಲ್ಲ. BJPಯ ನಗರಸಭೆ ಸದಸ್ಯನಿಗೂ Congress ಇನ ಶಾಸಕರಿಗೆ ಸಂಬಂಧ ಏನು? ಮುಂದಿನ ದಿನಗಳಲ್ಲಿ ನಾನು BJPಗೆ ಹೋಗುವುದು ಅದೇ ಒಂದು ದಾರಿ ಅಂತ ಇಲ್ಲಿ ಭಾವಿಸಿದ್ದಾರೆ ಅವರು. ಇದು ಒಂದು ಹೆಜ್ಜೆ ಇಟ್ಟಿದ್ದು. ನಾನು ಹಿಂದೆನೇ ಹೇಳಿದ್ದೆ, Congress ಪಕ್ಷದಿಂದ ಗೆದ್ದು ಗೆಲ್ಲಿಸಿ, ನಾವು ಕಷ್ಟಪಟ್ಟು ಗೆಲ್ಲಿಸಿ, ನಮ್ಮ ಪರ ಇಲ್ಲ, BJP ಪರ ಇರುವುದು ಅಂತೇಳಿ. ಒಂದು ದನ ಬೈಪಾಸಲ್ಲಿ ದನ ತಗೊಂಡು ಹೋಗುವ ಒಂದೇ ಕಾರಣಕ್ಕೆ ಹೆಣ್ಣು ಮಗಳು ಜೈಲಿಗೆ ಹೋಗೋದನ್ನು ತಡೀಲಿಕ್ಕೆ ಶಾಸಕರಿಗೆ ಸಾಧ್ಯ ಆಗಲಿಲ್ಲ. ಇಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಸಣ್ಣ ವಿಚಾರ, ಅವರನ್ನು ಪೊಲೀಸ್ ಪ್ರತಿಭಟನೆ ಮಾಡುವ ಸಂದರ್ಭದಲ್ಲಿ ಪೊಲೀಸ್ನವರ ಹತ್ರ ಒತ್ತಡ ಮಾಡ್ತಾರೆ, ಆರೋಪಿಗಳನ್ನು ಬಂಧಿಸಿ ಅಂತೇಳಿ. ಈ ಅತ್ಯಾಚಾರಿಗಳನ್ನು ಬಂಧಿಸಿ ಹೇಳ್ಬೇಕಿತ್ತು. ಆ ಕೇಸಾದ ಕೂಡಲೇ ಮದುವೆ ಆಗ್ಬಾರ್ದಂತ ಏನಿಲ್ಲ. ಕೇಸ್ ಕೋರ್ಟಲ್ಲಿ ಇದ್ದರೂ ಮದುವೆ ಆಗ್ಬೋದು, ಮತ್ತೆ ಇವರು ರಾಜ್ಯ ಪಂಚಾಯತಿಗೆ ಮಾಡಿ ಮದುವೆ ಆದ ನಂತರ ಕೇಸ್ ತೆಗಿಬೋದಿತ್ತು. ಇದು ಶಾಸಕರು ಒಂದು ವೇಳೆ ಅಲ್ಲಿ ಪೊಲೀಸ್ ಇಲಾಖೆಗೆ ಆ ಕುಟುಂಬಕ್ಕೆ ಒತ್ತಡ ಹಾಕಿಲ್ಲ ಆದರೆ ಇವತ್ತು ಆ ಹೆಣ್ಣು ಮಗಳು ಮದುವೆಯಾಗಿ ಆ ಮಗುವಿಗೆ ತಂದೆ ಇರ್ತಿತ್ತು. ಹೀಗೆ ತಂದೆ ಇಲ್ಲದೆ ಇರಲಿಕ್ಕೆ ಮೂಲ ಕಾರಣ ನಮ್ಮ ಶಾಸಕರು. ನಮ್ಮ ಶಾಸಕರ ಮೇಲೆ ನಮಗೆ ಕೋಪ ಇಲ್ಲ, ವೈಯಕ್ತಿಕವಾಗಿ ಕೋಪ ಇಲ್ಲ. ಇಂಥ ವಿಚಾರವನ್ನು ಕೈ ಹಾಕುವಾಗ ಅವರು ಸ್ವಲ್ಪ ಆಲೋಚನೆ ಮಾಡಬೇಕು. ಒಂದು ಹಿರಿಯ Congress ಇನ ಯಾರಾದರೂ ಒಂದು ಸಲಹೆಗಾರನ್ನು ಇಟ್ಟುಕೊಳ್ಬೇಕು. ಯಾಕೆಂದರೆ ಅವರು ರಾಜಕಾರಣದಿಂದ ಬಂದವರಲ್ಲ, ಅವರು ಬಿಸ್ನೆಸ್ ರಿಯಲ್ ಎಸ್ಟೇಟ್ ಉದ್ಯಮಿ. ಅವರು ರಾಜಕಾರಣದ ಅನುಭವ ಇಲ್ಲದ ಕಾರಣ, ಹೇಗೆ ರಾಜಕೀಯ ಮಾಡಬೇಕಂತ ಗೊತ್ತಿಲ್ಲದ ಕಾರಣ ಎಲ್ಲ ವಿಚಾರಕ್ಕೆ ಬಂದು ಮಾಧ್ಯಮದ ಮುಂದೆ ಮಾತನಾಡೋದು, ಕೈ ಹಾಕೋದು. ಇಲ್ಲಿ ತೊಂದರೆ ಆಗೋದು ಪಕ್ಷಕ್ಕೆ. ಪಕ್ಷ ಕಟ್ಟಿದ್ದು ನಾವು, ಅವರು ಪಕ್ಷ ಕಟ್ಟಲಿಲ್ಲ. ಅವರು ಬಂದದ್ದು 2 ವರ್ಷ ಆಗಿದ್ದಷ್ಟೇ. ನಾವು ಪಕ್ಷ ಕಟ್ತಾ ಇರೋದು. ನಾವು ಜೀವನ ಪೂರ್ತಿ Congress ಪಕ್ಷಕ್ಕೆ ದುಡಿದು ನಾವು ಮುಂದೆ ಇಲ್ಲಿ Congress ಶಾಸಕ ಆಗಬೇಕಂತೇಳಿ ನಾವು ಕಾಯ್ತಾ ಇರೋದು. ಇವರು Congress ಒಂದು ಗ್ರಾಮ ಪಂಚಾಯತ್ ಚುನಾವಣೆಯಲ್ಲೇ ಗೆಲ್ಲಬಾರದಂತ ತೀರ್ಮಾನ ಮಾಡಿದರೆ ನಾವೇನು ಮಾಡಲಿಕ್ಕೆ ಸಾಧ್ಯ ಇದೆ?